ಒಬ್ಬ 12ನೆಯ ಶತಮಾನದ ಒಬ್ಬ ಶರಣೆ ಒಂದು ಸುಂದರ ಮಾತು ಬರೀತಾಳೆ. ಘನವ ಕಾಂಬುದಕ್ಕೆ ಈ ಮನವು ಎಂತಾಗಬೇಕೆಂದೊಡೆ, ಘನವ ಕಾಂಬುದಕ್ಕೆ ಈ ಮನವು ಎಂತಾಗಬೇಕೆಂದೊಡೆ, ಗಾಳಿ ಬೀಸದ ಜಲದಂತೆ, ಮೋಡ ಮುಸುಕದ ಸೂರ್ಯನಂತೆ, ಬೆಳಗಿದ ದರ್ಪಣದಂತೆ, ಈ ಮನ ನಿರ್ಮಲವಾದಲ್ಲದೆ ಘನವ ಕಾಣಬಾರದೆಂದರು ನಮ್ಮ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಸುಮ್ಮನೆ ಸಾಲಿ ಕಲೀಲಾರದ ಹೆಣ್ಮಗಳ ಲಿಂಗಮ್ಮ ಈ ವಚನ ಹೇಳ್ತಾಳ. ಸಾಲಿ ಕಲ್ತವ್ರಲ್ಲ, ಅಕ್ಕಿ ಅಂತಾಳ, ಈ ಜಗತ್ತು ನಮಗ ದಿವ್ಯವಾಗಿ ಕಾಣಬೇಕಾದ್ರ, ಈ ಜಗತ್ತು ಅದ್ಭುತವಾಗಿ ಕಾಣಬೇಕಾದ್ರ ಈ ಮನಸ್ಸು ಹೆಂಗಾಗಬೇಕು ಅಂದ್ರ ಈ ಮನಸ್ಸು ಸ್ವಚ್ಛ ಆಗಬೇಕು. ಗಾಳಿ ಬೀಸದ ಜಲದಂಗ, ಗಾಳಿ ಬೀಸ್ತು ಅಂದ್ರ ನೀರಿನೊಳಗ ಹೊಯ್ದಾಟ ಶುರು ಆಗ್ತೈತಿ. ಗಾಳಿ ಬೀಸದ ಜಲದಂತೆ, ಮೋಡ ಮುಸುಕದ ಸೂರ್ಯನಂತೆ. ಹಿಂಗ ಮಾಡ ಬಂತು ಅಂದ್ರ ಸೂರ್ಯನನ್ನ ಮುಚ್ಚಿ ಹಾಕಿ ಬಿಡ್ತೈತೆ ಅದು. ಬೆಳಗಿದ ದರ್ಪಣದಂತೆ, ನೀವು ಕನ್ನಡಿ ಸ್ವಚ್ಛ ಒರೆಸಿದ್ರಷ್ಟ ಮುಖ ಕಾಣ್ತೈತಿ, ಅದ್ರ ಮ್ಯಾಲ ಹೊಲಸಿದ್ರ ಮುಖ ಕಾಣ್ಲಿಕ್ಕೆ ಸಾಧ್ಯ ಐತೆ? ಸಾಧ್ಯ ಇಲ್ಲ. ಹಾಂಗ ಈ ಮನಸ್ಸಾಗಬೇಕು ಅಂದಾಗ ಈ ಜಗತ್ತು ದಿವ್ಯ ಕಾಣ್ತೈತಿ. ಈ ಮನಸ್ಸಿನೊಳಗ ಒಂದಿಷ್ಟು ದೋಷಗಳದಾವ, ಅದಕ್ಕ ಮಲ, ವಿಕ್ಷೇಪ, ಆವರಣ ದೋಷಗಳಂತ ಕರೀತಾರೆ. ಮಲದೋಷ ಅಂದ್ರ ಅದು ಏನು ಮಾಡಿಸ್ತೈತಿ ಅಂದ್ರ ಮಲ, ವಿಕ್ಷೇಪ, ಆವರಣ ಇವು ಮನದ ದೋಷಗಳು. ಇವು ಮನದೊಳಗಿರುವ ದೋಷಗಳು. ಈ ದೋಷಗಳು ನಮ್ಮ ಮನಸ್ಸಿನೊಳಗಿರುವುದರಿಂದ ನಮಗ ದುಃಖ, ಅಹಂಕಾರ, ಅಜ್ಞಾನ ಬಂದೈತಿ. ಏನು ಮಲದೋಷ ಏನ್ ಮಾಡ್ತೈತಿ ಅಂದ್ರ, ಈ ಮಲದೋಷ ಇರುವುದರಿಂದ ಮನುಷ್ಯನಿಗೆ ಏನ್ ಮಾಡ್ತೈತಿ ಅಂದ್ರ, ಏನು ಚಲೋದೈತಿ, ಚಲೋದಂತ ಗೊತ್ತಿದ್ರು ಮಾಡಿಸ್ಕೊಡೋದಿಲ್ಲ, ಕೆಟ್ಟದ್ದಂತ ಗೊತ್ತಿದ್ರು ಮುದ್ದ ಮಾಡ್ಸಕತ್ತೈತಿ. ಗೊತ್ತಾತಿಲ್ಲ? ಮಲದೋಷ ಏನ್ ಮಾಡ್ತೈತಿ ಅಂದ್ರ, ಇದು ಕೆಟ್ಟದ್ದಂತ ಗೊತ್ತೈತಿ, ಅದು ಮುದ್ದ ಮಾಡಿಸ್ತೈತಿ. ಈಗ ಉದಾಹರಣೆ ನೋಡ್ರಿ ನೀವು, ಈಗ ಸಿಗರೇಟ್ ಸೇದ್ತಿರಿಲ್ಲ ನೀವು, ಸಿಗರೇಟ್ ಸೇದವ್ರು ನೋಡ್ರಿ, ಅದ್ರ ಮ್ಯಾಲ ಬರ್ದಿರ್ತಾರ, ಏನಂತ ಬರ್ದಿರ್ತಾರ? It is injurious to health ಅಂತ ಬರ್ದಿರ್ತಾರ, ಹೌದಲ್ಲ? ಅದು ಗೊತ್ತೈತಿ, ಓದ್ತಾನ, ಇದು ಸೇದದ್ರ ಕ್ಯಾನ್ಸರ್ ಬರ್ತೈತಿ ಅಂತ ಗೊತ್ತಿದ್ರು ಸೇದ್ತಾನ. ಇದು ಮಲದೋಷ. ಇದು ಮಾಡಿದ್ರ ತಪ್ಪು ಅಂತ ಗೊತ್ತಿದ್ದು ಮಾಡ್ತಾನ. ಪಾಪ ಮನ್ಯಾಗ ಹೆಣ್ಮಕ್ಳು ಹೇಳ್ತಿರ್ತಾರೆ, ಈಗ ಸೇದ್ ಬೇಡ, ನಿನಗೆ TB ಆಗೈತಿ, ದಮ್ ಹತ್ತೈತಿ, ಡಾಕ್ಟರ್ ಬಿಡು ಅಂದಾರ, ಹೇಳ್ತಿರಿಲ್ಲ ನೀವು ಮನ್ಯಾಗ? ಹೇಳಿದ್ರು ಅದು ಬಿಡುದಿಲ್ಲ. ಇಷ್ಟ ಹೇಳಿದ್ರ ಅವ ಮತ್ತ ಜಗಳ ತೆಗದೇನ, ಈಗ ಬಿಟ್ರೆ ನಿನ್ನ ಬಿಡ್ತೀನಿ, ಇದನ್ನ ಬಿಡುದಿಲ್ಲ ಅಂತಿರ್ತಾನ. ಅನ್ನೋದಿಲ್ಲ ಮನೆ, ಬಿಟ್ರೆ ನಿನ್ನ ಬಿಡ್ತೀನಿ, ಇದು ಚುಟ್ಟ ಬಿಡುದಿಲ್ಲ, ಸಿಗರೇಟ್ ಬಿಡುದಿಲ್ಲ, ಹಂಗ ಹಚ್ತಿರ್ತಾನ, ಅದ ಕೈಯಾಗ ಹಚ್ಚಿರ್ತಾನ, ಸೇದ್ತಿರ್ತಾನ.
ಅದು ಕೈಯಾಗ ಹಿಡಿದು ಚುಟ್ಟ ಸಿಗರೇಟ್ ಆ ಹೆಣ್ಮಗಳಿಗೆ ಅಂತಿರ್ತೈತಂತ, ನೀ ಏನ್ ನನಗ್ ಹಂಗ ಬಿಡ್ಸಕ್ ಹೋಗಬೇಡ, ಯಾಕಂದ್ರ ನೀನು ಅಗ್ನಿ ಸಾಕ್ಷಿಯಾಗಿನೇ ಇವನ ಕೈ ಹಿಡಿದು ಬಂದಿ ನೋಡೀಗ ನಾನು ಅಗ್ನಿ ಸಾಕ್ಷಿಯಾಗಿನೇ ಅವನ ಕೈಯಾಗದೀನಿ. ಇಬ್ರು ಅಗ್ನಿ ಸಾಕ್ಷಿಯಾಗೇ ಬಂದವ್ರು. ನೀನು ಅಗ್ನಿ ಸಾಕ್ಷಿಯಾಗಿನೇ ಇವನ ಕೈ ಹಿಡದಿ, ಈಗ ನೋಡು ನಾನು ಅಗ್ನಿ ಸಾಕ್ಷಿಯಾಗಿನೇ ಇವನ ಕೈ ಹಿಡ್ದೀನಿ. ವ್ಯತ್ಯಾಸ ಇಷ್ಟ, ನೀ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದು ಇವನ್ ಕೂಡ ಇರಾಕ ಬಂದಕ್ಕೆ, ನಾ ಇವನ್ ಕರ್ಕೊಂಡು ಹೋಗಾಕ ಬಂದಕ್ಕೆ ಇಷ್ಟ ವ್ಯತ್ಯಾಸ ನೋಡಿ. ಇದು ಮಲದೋಷ, ಇದು ಗೊತ್ತೈತಿ, ಇದು ತಪ್ಪಂತ ಗೊತ್ತಿದ್ರು ಮಾಡಿಸ್ತೈತಲ್ಲ ಮನಸ್ಸ, ಇದು ಮಲದೋಷ. ಈಗ ವಿದ್ಯಾರ್ಥಿಗಳದಾರ, ಒಮ್ಮೆ ಮನಸ್ಸಂತೈತಿ, ಏನು ಮೊಬೈಲ್ ಹಿಡಿಲೋ ಏನು ಪುಸ್ತಕ ಹಿಡಿಲೋ ಕೈಯ. ಮೊಬೈಲ್ ಹಿಡಿದ್ರೆ ಏನಾಗ್ತೈತಿ, ಪುಸ್ತಕ ಹಿಡಿದ್ರೆ ಏನಾಗ್ತೈತಿ ಅಂತ ಗೊತ್ತೈತಿ. ಅದು ಮೊಬೈಲ್ ಹೇಳ್ತಿರ್ತೈತಿ ಅಂತ, ನೋಡಪ್ಪ ಮೊಬೈಲು ಪುಸ್ತಕ ಎರಡು ಮಗ್ಗಲ ಮಗ್ಗಲ ಅದಾವ. ಮೊಬೈಲ್ ವಿದ್ಯಾರ್ಥಿಗೆ ಹೇಳ್ತೈತಿ, ನೋಡು ನೀ ನನಗ ಖಾಯಾಮ್ ಕೈಯಾಗ ಹಿಡ್ಕೊಂಡಿ ಅಂದ್ರ ನಿನ್ನನ್ನ ತಲೆ ತಗ್ಗಿಸುವಂತೆ ಮಾಡುವೆ ಅಂತ ಮೊಬೈಲ್ ಹೇಳಿದ್ರೆ, ಪುಸ್ತಕ ಹೇಳ್ತಿರ್ತೈತಿ, ನೀ ನನ್ನ ಕೈಯಾಗ ತೊಂಡ್ರೆ ಈ ಊರಾಗ ನಿನಗ ತಲೆ ಎತ್ತಿ ತಿರುಗುವಂತೆ ಮಾಡುವೆ ಅಂತ ಪುಸ್ತಕ ಹೇಳ್ತಿರ್ತೈತಿ. ಗೊತ್ತಿರ್ಬೇಕಷ್ಟ ಯಾವಾಗ ಕೈಯಾಗ ಹಿಡಿಬೇಕು ಅಂತ ವಿದ್ಯಾರ್ಥಿ ಗೊತ್ತಿರ್ಬೇಕು. ಆದ್ರೆ ಮನಸ್ಸು ಏನ್ ಮಾಡ್ತದೆ, ಅದ್ರ ಕಡೆ ಎಳ್ಕೊಂಡು ಹೋಗ್ತೈತೆ ಅಷ್ಟೇ. ಇದು ತಪ್ಪ ಅಂತ ಗೊತ್ತಿದ್ರು ಮಾಡಿಸ್ತೈತೆಲ್ಲ, ಇದು ಮಲದೋಷ. ಇದು. ಇನ್ನೊಬ್ಬರ ಬಗ್ಗೆ ಮಾತಾಡಬಾರ್ದು, ಕೆಟ್ಟದ್ದು ಇದು ಗೊತ್ತೈತೆ ಇಲ್ಲ ನಮ್ಗೆ? ಗೊತ್ತಿದ್ರು ಮತ್ತ ಅವ್ರ ಬಗ್ಗೆ ಮಾತಾಡ್ತೀವಿ. ಕುಂತಿದ್ದು ನಮ್ ಕಟ್ಟಿ, ಉಂಡಿದ್ದು ನಮ್ ರೊಟ್ಟಿ, ಹೌದಲ್ಲ? ಕುಂತಿದ್ದು ನಮ್ ಕಟ್ಟಿ, ಉಂಡಿದ್ದು ನಮ್ ರೊಟ್ಟಿ, ಇನ್ನೊಬ್ಬರ ಬಗ್ಗೆ ಮಾತಾಡಿ ಬರೇ ಬದುಕೆಲ್ಲ ಮೂರ ಬಟ್ಟೆ ಅಷ್ಟೆ. ಮಂದಿ ಬಗ್ಗೆ ಮಾತಾಡು. ಪ್ರವಚನ ಮುಗಿಸ್ಕೊಂಡೊಬ್ಬ ಹೊಂಟಿದ್ನಂತ, ಹೋಗಾಗ ಇಬ್ರು ಜಗಳ ಶುರು ಆಗ್ತದ. ಒಬ್ಬ ಹೇಳ್ದಂತ, ಈಗ ನೀ ನನ್ನ ಕೂಡ ವಾಂದ ಮಾಡ್ದಿ ಅಂದ್ರ ನಿನಗ ಒಂದು ಕಪಾಳಕ್ ಹೊಡೆದ್ರ 64 ಹಲ್ಲು ಉದುರ್ತಾವ. ಅವ್ ಹೋಗ್ಬೇಕಿಲ್ಲ ಮಗ್ಲೊಬ್ಬ ಸುಮ್ಮನೆ ಹೋಗ್ಬಿಟ್ಟು, ಅಲ್ಲೋ ತಮ್ಮ ಇರವ 32 ಇರ್ತಾವ, 64 ಅಂತ ಹೆಂಗ ಅಂದಿನಿ? ಇಲ್ಲ ಗೊತ್ತಿತ್ತು ನಿಮ್ಮಂತವ್ರು ಬರ್ತೀರಿದ್ರಾಗ ಅಂತ ನಿಂದ ಹಿಡ್ದ ಹೇಳಿ ನಾನು 64, ನಿಮ್ಮಂತವ್ರು ಬರ್ತೀವಂತ ಗೊತ್ತಿತ್ತು ನನಗ. ಮನುಷ್ಯಗಿದು ತಪ್ಪ ಅಂತ ಗೊತ್ತಿದ್ರು ಮತ್ತ ಮಾಡ್ತಾನಲ್ಲ, ಇದು ಮಲದೋಷ. ಇದು ನಮ್ಮಲ್ಲಿ ಒಬ್ಬರು ಯತಿಗಳಾಗಿ ಹೋದ್ರು, ಸಿದ್ಧಾರೂಢರು ಅಂತ. ಸಿದ್ಧಾರೂಢರು ಪ್ರತಿನಿತ್ಯ ಪ್ರವಚನ ಮಾಡ್ತಿದ್ರು. ಈ ಮನಸ್ಸು ಹೆಂಗ ಕೆಟ್ಟದ್ದು ಕೇಳಿಸ್ತೈತಿ, ಕೆಟ್ಟದ್ದು ಗೊತ್ತಿದ್ರು ಸಹಿತ ಮನಸ್ಸು ಆ ಕಡೆ ಎಳಸ್ತೈತಲ್ಲ, ಇದು ಒಂದು ದೋಷ ಮನಸ್ಸಿನ.
ಸಿದ್ಧಾರೂಢರು ಪ್ರತಿನಿತ್ಯ ಪ್ರವಚನ ಮಾಡ್ತಿದ್ರಂತೆ. ಪ್ರವಚನ ಮಾಡುವಾಗ ಅವರು ಧರ್ಮ, ದೇವರು, ಮೋಕ್ಷ, ಬಂಧನ, ಷಟ್ಶಾಸ್ತ್ರಗಳನ್ನ ಹೇಳ್ತಿದ್ರು. ಪ್ರತಿನಿತ್ಯ ಪ್ರವಚನ ನಡೀತಿತ್ತು. ಅವರು 6 ಗಂಟೆಗೆ ಪ್ರವಚನ ಶುರು ಮಾಡಿ 7ಕ್ಕೆ ಮುಗಿಸ್ತಿದ್ರು. ಒಂದ್ ದಿವಸ ನಾಗಲಿಂಗಪ್ಪಜ್ಜ ಅವ್ರು ಬಂದ್ರು. ನಾಗಲಿಂಗಪ್ಪನವರು ಒಬ್ರು ಅವಧೂತರೇ, ಸಿದ್ಧಾರೂಢರು ಇದ್ದಂಗ. ಅವ್ರು ಬಂದ್ರಂತ. ಬಂದು ನಾಗಲಿಂಗಪ್ಪನವರು ಸಿದ್ಧಾರೂಢರಿಗೆ ಹೇಳಿದ್ರಂತ, ನೋಡಪ್ಪ ಸಿದ್ಧಾರೂಢ, ನೀ ಪ್ರತಿನಿತ್ಯ ನೀ ಪ್ರವಚನ ಮಾಡ್ತಿಲ್ಲ, ಇವತ್ತು ಬೇಡ, ಇವತ್ತು ನಾ ಮಾಡ್ತೀನಿ. ಏ ಮಾಡಪ್ಪ, ಯಾರು ಬೇಡ ಅಂತ. ಏನು ಪ್ರವಚನ ಶುರು ಮಾಡಿದ್ರ ನಾಗಲಿಂಗಪ್ಪನವ್ರು ಅಂದ್ರ 6 ಗಂಟೆಗ್ ಶುರು ಮಾಡಿ 7ಕ್ ಬರೇ ಬೈದಿದ್ದ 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 ಬೈದಿದ್ದ, ಎಲ್ಲರಿಗೆ ಬೈದಿದ್ದ ಬೈದಿದ್ದ ಬೈದು ಒಂದು ತಾಸು ಮುಗಿಸಿ ಹೋದ್ರಂತ. ಹೋದ ಮೇಲೆ ಮತ್ತ ಮರುದಿವ್ಸ 6 ಗಂಟೆಗ್ ಮತ್ತ ಬಂದ್ರಂತವ್ರು. ಬಂದು ಸಿದ್ಧಾರೂಢರು ಕುಂತು ಪ್ರವಚನ ಶುರು ಮಾಡ್ಬೇಕನ್ನೋದಕ್ಕ ಮತ್ತ ನಾಗಲಿಂಗಪ್ಪನವ್ರು ಬಂದು ಮತ್ತ ಇಲ್ಲಪ್ಪ ಸಿದ್ಧಾರೂಢ ನೀ ಬೇಡ, ನಾನ ಹೇಳ್ತೇನೆ ಅಂತ. ಅವಾಗ ಮತ್ತ ಕೇಳಿದ್ರಂತ ಅವ್ರಿಗೆ, ಅಲ್ಲ ಸಿದ್ಧಾರೂಢರು ಏನೇನ್ ಹೇಳ್ಯಾರ ನೆನಪೈತೆ ನಿಮಗ? ಒಂದ್ 10 ವರ್ಷ ಶಾಸ್ತ್ರ ಹೇಳ್ಯಾರಲ್ಲ. ಅವಾಗ ಅವ್ರಂದ್ರಂತ, ಏನು ನೆನಪಿಲ್ ಬಿಡ್ರಿ, ಏನೋ ಒಮ್ಮೆ ಧರ್ಮ ಅಂತಿದ್ರು, ಒಮ್ಮೆ ದೇವ್ರ ಅಂತಿದ್ರು, ಒಮ್ಮೆ ಶಾಸ್ತ್ರ ಅಂತಿದ್ರು, ಆತ್ ಬಿಡು, ನಾನ್ ನಿನ್ನೆ ಏನೇನ್ ಹೇಳಿನಿ ಪ್ರವಚನ ನೆನಪೈತೆ. ಯಪ್ಪ ಪ್ರವಚನ ನಿನ್ನ ಬಾಯಾಗ ಒಂದರ ಶಬ್ದ ಸುದ್ದುಳ್ಳದ್ದು ಅಲ್ಲ, ಕರೆಕ್ಟ್ ಏನೇನ್ ಬೈದಿ ನಾವರ ಹೇಳ್ರಿ, ನೀ ಇಂಥದ್ ಬೈದಿ, ಇಂಥದ್ ಬೈದಿ, ಇಂಥದ್ ಬೈದಿ ಎಲ್ಲಾ ಡಿಟ್ಟು ಹೇಳಿದ್ರಂತ. ಅವಾಗ ನಾಗಲಿಂಗಪ್ಪ ಕೂಡಿದ ಜನರಿಗೆ ಒಂದು ಮಾತು ಹೇಳಿದಂತ, ನಿಮ್ಮ ಮನ್ಯಾಗ ಯಾಕೆ ಸಮಾಧಾನ ಇಲ್ಲ, ನಿಮ್ಮ ಮನೆ ಯಾಕೆಲ್ಲ ಬೀದಿಗೆ ಬಂದಾವಂದ್ರ 10 ವರ್ಷ ಸಿದ್ಧಾರೂಢ ಹೇಳಿದ ಶಾಸ್ತ್ರ ನೆನಪುಳಿಲಿಲ್ಲ, ನನ್ನ ಬೈಗಳು ನೆನಪಿಟ್ಟುಕೊಂಡು ಬದುಕಿದ್ರೆಲ್ಲ ಅದಕ್ಕ ಮನೆಯೆಲ್ಲ ಬೀದಿಗೆ ಬಂದಾವ ಅಂತ ಹೇಳದಂತ. ನಮಗ ಕೆಟ್ಟದ್ದು ನೆನಪುಳಿತೈತಿ, ಒಳ್ಳೇದು ನೆನಪುಳಿದಿಲ್ಲ. ಇದು ಮನಸ್ಸಿನ ಸ್ವಭಾವ. ನೀವು ನೋಡ್ರಿ, ಊರಾಗ ನಮಗ 99 ಮಂದಿ, ಒಂದ್ 100 ಮಂದಿ ಇರ್ತಾರ. 100 ಮಂದಿ ಜೀವ ಮಾಡೋರು ಇರ್ತಾರ, ಪ್ರೀತಿ ಮಾಡೋರು ಇರ್ತಾರ. 100 ಮಂದ್ಯಾಗ ಒಬ್ಬ ನಮ್ ಬಗ್ಗೆ ಟೀಕಾ ಮಾಡ್ತಿರ್ತಾನ. ನೀವು ರಾತ್ರಿ ಮಕ್ಕೊಳಕ್ ಹೋದಾಗ ನಮಗ ಪ್ರಾಣಕ್ಕ ಪ್ರಾಣ ಕೊಡೋ 100 ಮಂದಿ ನಮಗ ಬರುದಿಲ್ಲ. ಕಣ್ಣು ಮುಚ್ಚಿದ್ರ ಏನು ಟೀಕಾ ಮಾಡ್ತಿರ್ತಾನಲ್ಲ ಹೊಳ್ಳ ಮಳ್ಳ ಅವನ ಬರುದು. ಇದು ಮನಸ್ಸಿನ ಗುಣಧರ್ಮ. ನೀವು ಕಣ್ಣು ಮುಚ್ಕೊಂಡು ಧ್ಯಾನಕ್ಕೆ ಕೂಡ್ರಿ, ಧ್ಯಾನಕ್ಕೆ ಕುಂತಾಗ ನಿಮಗೆ ದೇವರು ಬರುದಿಲ್ಲ. ಏನು ಬರಬಾರ್ದಂತ ಮಾಡಿರ್ತೀರಿ ಅವ ಬರ್ತಾವೆಲ್ಲ, ಅಲ್ಲೇ ಅಟ್ಯಾಕ್ ಮಾಡ್ತಾವು. ಯಾಕಂದ್ರೆ ಇದ ಚಲೋ ಜಾಗ ಇದು ಇವ್ರನ್ನ ಅಟ್ಯಾಕ್ ಮಾಡ.
ಅಂದ್ರೆ ಮನುಷ್ಯನ ಮನಸ್ಸು ಹಂಗಷ್ಟೇ. ಏನ ಕೆಟ್ಟದ್ದಂತ ಗೊತ್ತೈತಿ, ಅದ್ರ ಕಡೆ ಮುದ್ದಾ ಬೆಳೆಸ್ತೈತಲ್ಲ, ಇದು ಮಲದೋಷ. ಇದು ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮ್ಯ ಅಧರ್ಮಂ ನಚಮೇ ನಿವೃತ್ತಿ. ಧರ್ಮ ಯಾವುದಂತ ಗೊತ್ತಿದ್ರು ಮಾಡಾಕ ಮನಸ್ಸು ಬರವಲ್ದು, ಅಧರ್ಮ ಯಾವುದಂತ ಗೊತ್ತಿದ್ರು ಬಿಡಾಕ ಮನಸ್ಸಿಲ್ಲಲ್ಲ, ಇದು ಮನಸ್ಸಿನ ಮಲದೋಷ ಇದು. ಯಾಕಂದ್ರೆ ಸ್ವಲ್ಪ ಕಸ ಬಿದ್ದೈತಿ ಮನಸ್ಸಿನೊಳಗೆ. ಮನುಷ್ಯಗೆ ಇಷ್ಟು ಗೊತ್ತಿರ್ಬೇಕಲ್ಲ. ಈಗ ನೋಡ್ರಿ, ಊಟ ಮಾಡ್ತೀರಿ ನೀವು, ಊಟ ಮಾಡುವಾಗ ಒಂದು ಸಣ್ಣ ಹಳ್ಳ ಬಂತು, ಕೂದಲ ಬಂತು ಅಂದ್ರೆ ಏನಂತೀರಿ? ಬುದ್ಧಿಲ್ಲ ನಿಮಗ್, ಹಳ್ಳ ಹಸನ್ ಮಾಡಿರಿ ಇಲ್ಲ ತೆಗೀರಿ ಅಂತೀವಿ. ಅಂದ್ರೆ ಊಟ ಮಾಡುವಾಗ ಒಂದು ಸಣ್ಣ ಹಳ್ಳ ಬಂದ್ರ ಹಳ್ಳ ತೆಗೆದು ಊಟ ಮಾಡ್ಬೇಕಂತ ಗೊತ್ತಿದ್ದ ಮೇಲೆ ಮನಸ್ಸಿನೊಳಗ ನೂರಾರು ದೋಷಗಳಿಟ್ಟುಕೊಂಡು ಬದುಕಿದ್ರೆ ಹೆಂಗ? ಹಳ್ಳ ತೆಗೆದು ಊಟ ಮಾಡಬೇಕು, ಮನಸ್ಸಿನ ದೋಷಗಳನ್ನ ತೆಗೆದು ಬದುಕಬೇಕು. ಇದು ಜೀವನ, ಇದು ಮನುಷ್ಯ.